ದರ್ಶಯಾಮಿ. ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂ ತೇಹನಾಕಂ ಮಹಿಮಾನಃ ಸಹಸಂತೆ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ. ಶಿವಸಾಂಬವೇ ನಮಃ.
Never stop dreaming. Never stop dreaming.
ಗಾಯಪ್ಪನ್ಗ ಆತನ ಬಲಿ ಯಾರ ಮೇಲೆ ಹೇಳ?
ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ.
ಚಾರಿತ್ರ್ಯವನ್ನೇ ತನ್ನ ವಚನ ಮೂಲಕ ಸಿದ್ಧಪಡಿಸಿದಂಥ ಅಂಬಿಗರ ಚೌಡಯ್ಯನವರು ಈ ನಮ್ಮ ಸಮಾಜಕ್ಕೆ, ಇಡೀ ಜನತೆಗೆ, ಬರೇ ಅಂಬಿಗರ ಕುಲಕ್ಕಂತಲ್ಲ, ಇಡೀ ಸಮಾಜಕ್ಕೆ, ಮಾನವ ಕುಲಕ್ಕೆ ಒಬ್ಬ ಒಳ್ಳೆ ಮಾರ್ಗದರ್ಶಕನಾಗಿ ಬೆಳೆದಂಥವ್ರು ಯಾರಾದ್ರೂ ಏಕೈಕ ಅದು ಬಸವಣ್ಣವ್ರು ಬಿಟ್ಟು ಅಂಬಿಗರ ಚೌಡಯ್ಯವರು. ನಿರ್ಭೀಡೆಲಿಂತ ಯಾರ ಹಂಗಿನೊಳಗೆ ಬದುಕಲಿಲ್ಲ, ಯಾರ ಬಗ್ಗೆ ತಲೆ ಕೆಡಿಸೋಳಕ್ ಹೋಗಲಿಲ್ಲ. ತಾನು ಬಲ, ತನ್ನ ಕಾಯಕ, ತನ್ನ ಶ್ರದ್ಧೆ, ತನ್ನ ನಿಷ್ಠೆ. ನನ್ನ ಜೀವನದೊಳಗೆ ನಾನು ಯಾರಾದರೂ ತಲೆ ಬಾಗ್ತೀನಿ ಅಂತಂದ್ರೆ ಅದು ಬಸವಣ್ಣವ್ರು ಬಿಟ್ಟರೆ ಯಾರಿಗೆ ತಲೆ ಬಾಗಲ್ಲ ಅಂತ ಹೇಳಿ ಬಸವಣ್ಣವ್ರ ವ್ಯಕ್ತಿತ್ವವನ್ನು ಹಾಗೆ ಅವನು ಗುಣಗಾನ ಮಾಡಿದಂಥ ಅಂಬಿಗರ ಚೌಡಯ್ಯನವರು ಬಹಳ ಶ್ರಮಿಕ ವ್ಯಕ್ತಿ. ಆ ಕಾಲದಾಗ ಬಸವಣ್ಣವ್ರ ಕಾಲಕ್ಕೆ ಅಂಬಿಗರ ಚಿಟ್ಟದಂಗೆ ಇತ್ತಿತ್ತಲಾಗ ಮರಳಪ್ಪನವರು ಕೂಡ ಅದೇ ನಿಟ್ಟಿನಲ್ಲಿ ಬಂದಿರತಕ್ಕಂಥ ಮರಳಪ್ಪನವರು ಕೂಡ ಅದೇ ಸಮಾಜದಲ್ಲಿ ಹುಟ್ಟಿ ಅದೇ ಥರ ಧಾಟಿಯಲ್ಲಿ ಪದ್ಯಗಳನ್ನು ಕೂಡ ಬರೆದರು. ಅದಕ್ಕೆ ಚೌಡಯ್ಯನ ಬಗ್ಗೆ ಎಷ್ಟೇ ಸ್ಮರಿಸಿದ್ರು ಕಡಿಮೆ ಬಂಧುಗಳೇ. ಚೌಡಯ್ಯ ಅನ್ನತಕ್ಕಂಥ ಒಬ್ಬ ಮಹಾನ್ ಸಂತ, ಒಬ್ಬ ಮಹಾನ್ ವ್ಯಕ್ತಿ. ನಾವು ಇಡೀ ಸಮಾಜ, ಇಡೀ ದೇಶಕ್ಕೆ ಗುರುತಿಸುವಂಥವ್ರಾಗಬೇಕು ಹೊರತಾಗಿ ನಮ್ಮ ಬರೀ ಜಾತಿಗೆ ಸೀಮಿತ ಆಗ್ಲಾರ್ದಂಗೆ ನಾವೆಲ್ಲ ನೋಡ್ಕೊಂಡು ಹೋಗ್ಬೇಕು. ನಾ ಹಿಂಗೆ ಹೇಳ್ತೀನಿ ಅಂತ ಯಾರು ತಪ್ಪು ತಿಳಿಬಾರ್ದು. ಇವರೆಲ್ಲ ನಮ್ಮ ದೇಶದ ಸಂಪತ್ತು. ಚೌಡಯ್ಯರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಏನು ವಾಲ್ಮೀಕಿಯವರಾಗಿರ್ಬೋದು, ಕನಕದಾಸರಾಗಿರ್ಬೋದು, ನಾವೆಲ್ಲ ಜಾತಿಗೆ ಸೀಮಿತ ಮಾಡ್ಕೊಳಕತ್ತೀವಿ. ಇವರು ನಮ್ಮ ಜಾತಿಗೆ ಸೀಮಿತ ಅಲ್ಲ, ಇಡೀ ದೇಶ ಬೆಳಗುವಂಥ ಮಹಾನ್ ಜ್ಯೋತಿಗಳು ಇವರೆಲ್ಲ. ಅವ್ರನ್ನ ನಾವು ಹೆಂಗ್ ಬಿಡಬೇಕು? ಎಲ್ಲರನ್ನ ಅವ್ರು ಅಪ್ಪಿಕೊಂಡು ಆ ಕಾಲದೊಳಗೆ ಅವ್ರು ಬದುಕ್ಯಾರ. ಈಗ ಅವ್ರು.